ಈಗ ಎಲ್ಲ ಪೂಜ್ಯರು, ಎಲ್ಲ ಸೈನಿಕರು, ಎಲ್ಲ ಹಿರಿಯರು, ಎಲ್ಲರೂ ಈ ನಮ್ಮ ಯುವಕರನ್ನು ನೋಡಿ ನಮ್ಮ ಬಹಳ ಸಂತೋಷ ಆಗ್ಯದ. ಈಗ ಒಂದೇ ಒಂದು ಮಾತನ್ನ ಒಂದು ನಿಮಿಷದಲ್ಲಿ ಮುಗಿಸ್ಬಿಡ್ತೇನೆ. ನಮ್ಮ ದೇಶ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷ ಆಯಿತು ಕಳೆದ ಎರಡು ಮೂರು ವರ್ಷಗಳ ಹಿಂದೆ. ಅವಾಗ ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರು ವಿಜಯಪುರ ಜಿಲ್ಲೆಯ ಎಲ್ಲ ಸೈನಿಕರನ್ನ ಕರೆಸಿ ಮೂರು ನಾಲ್ಕು ನೂರು ಮಂದಿಗೆ ಅವರು ಸ್ವತಃ ಆಶೀರ್ವಾದ ಸತ್ಕಾರ ಮಾಡಿ ನೀವು ದೇಶಕ್ಕೆ ಯಾವಾಗಲೂ ರಕ್ಷಣೆಕ್ಕಾಗಿರ್ಬೇಕನ್ನಂತ ಮಾತನ್ನ ಪೂಜ್ಯ ಅಪ್ಪಾಜಿ ಅವರು ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ. ಅವತ್ತವರು ಧ್ವಜ ಎಂದು ಹಾರಿಸಿದ್ದಿಲ್ಲ, ಧ್ವಜ ಏರಿಸಿದ್ದಿಲ್ಲ. ಅವರು ಧ್ವಜ ಹಾರಿಸಿದ್ದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷದ ಒಂದು ಶುಭ ಗಳಿಗೆಯಲ್ಲಿ ಸ್ವತಃ ಸಿದ್ದೇಶ್ವರಪ್ಪಾಜಿಯವರೇ ಧ್ವಜವನ್ನು ಹಾರಿಸಿ ಆ ಸೈನಿಕರಿಗೆ, ಆ ಎಪ್ಪತ್ತೈದು ಸೈನಿಕರಲ್ಲ ನಾಲ್ಕು ನೂರು ಮಂದಿ ಸೈನಿಕರು ಬಂದಿದ್ರಿಲ್ಲ ಸಾಕ್ಷಿ ಅದಕ್ಕೆ. ಆ ಹಾಗೆ ವಿಜಯಪುರ ಜಿಲ್ಲೆ ಅನೇಕ ಸಂತರಿಗೆ, ಬಸವಾದಿ ಶರಣರಿಗೆ, ಅದು ವೀರ ಯೋಧರಿಗೆ, ನಾಗರಿಕರಿಗೆ, ಧೀರರಿಗೆ, ಸೂರ್ಯರಿಗೆ ಜನ್ಮ ಕೊಟ್ಟಿದೆ. ಅದಕ್ಕೆ ಇವತ್ತೆಲ್ಲ ಅದು ಎಲ್ಲ ಸಾಕ್ಷಿನೇ ಇವತ್ತಿನ ಕಾರ್ಯಕ್ರಮ. ಇದು ಇದನ್ನು ತಯಾರು ಮಾಡಿದಂತ ಹಿಂದ ಸಾವಿರಾರು ಕೈಗಳದಾವ. ಅವರೆಲ್ಲರಿಗೂ ಕೂಡ ಭಾರತ ಮಾತೆ ಸದಾ ಇದ್ದಾಳ, ಆಶೀರ್ವಾದ ಇರ್ತದಂತ ಮಾತನ್ನು ಹೇಳಿ ಈಗ ದೇಶಭಕ್ತಿ ಗೀತೆಯೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ.
ಬೋಲೋ ಭಾರತ್ ಮಾತಾ ಕಿ. ಎಲ್ಲ ಪೂಜ್ಯರಿಗೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ರಾಜಕೀಯ ಗಣ್ಯಮಾನ್ಯರೇ, ಎಲ್ಲ ಮಾಜಿ ಸೈನಿಕರೇ, ನಮ್ಮ ನಾಡಿನ ಭಾರತ ಮಾತೆ ಎಲ್ಲ ಒಡಲ ಕುಡಿಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಬೆಳಗುತ್ತಿರುವ ಪರಂಜ್ಯೋತಿ ಪರಮಾತ್ಮನಿಗೆ ಶರಣು. ಬಹುಶಃ ಇಲ್ಲಿಯವರೆಗೆ ಎಲ್ಲರೂ ಕೂಡ ಈ ದೇಶ, ಈ ದೇಶದ ಬಗ್ಗೆ, ನಮ್ಮ ಯೋಧರ ಬಗ್ಗೆ, ನಮ್ಮ ನಾಡಿನ ಪರಂಪರೆ ಬಗ್ಗೆ ಎಲ್ಲರೂ ಕೂಡ ಮಾತಾಡಿದ್ರು. ಆದ್ರೆ ಇದೆಲ್ಲದಕ್ಕೂ ಕೂಡ ಮುಖ್ಯವಾಗಿ ನಾವು ಒಂದು ವಿಚಾರ ಮಾಡ್ಬೇಕಾಗಿರೋದು ಏನು ಅಂತ ಕೇಳಿದ್ರೆ, ಇವತ್ತು ನಾನು ಹೇಳೋ ಮಾತು ಬಹಳ ನೇರ ಅನ್ನಿಸ್ಬಹುದು, ಆದ್ರೆ ವಿಚಾರ ಮಾಡತಕ್ಕಂಥದ್ದು ನಮ್ಮ ನಾ ನಮ್ಮ ಜನಪ್ರತಿನಿಧಿಗಳು ಅನಿಸ್ಕೊಂಡಿರ್ತಕ್ಕಂಥವ್ರು, ನಮ್ಮ ರಾಜಕಾರಣಿಗಳು, ಬಹುಶಃ ಅವ್ರಿಗೆ ನಾನು ಹೇಳುವಂತಹದ್ದು ಏನು ಅಂತ ಕೇಳಿದ್ರ, ಯಾವುದೋ ಒಂದು ವೋಟ್ ಬ್ಯಾಂಕ್ ಅಂತ ಹೇಳಿ ದೇಶದ್ರೋಹದ ಕೆಲಸ ಮಾಡುವವರಿಗೆ ಸಪೋರ್ಟ್ ಮಾಡೋ ಕೆಲಸ ಮಾಡ್ತಿರಲ್ಲ, ಮೊದಲು ಅದನ್ನ ನಿಲ್ಲಿಸುವಂತಹ ಕೆಲಸ ಮಾಡ್ರಿ ಅನ್ನುವಂಥದ್ದನ್ನ ನಾನು ನೇರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮ್ಮ ದೇಶದ ಜನ ಹೇಗ ಅಂತ ಕೇಳಿದ್ರೆ ಒಂದು ಸುಭಾಷಿತಕಾರ ಹೇಳ್ತಾನೆ, ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ದೇಶದ ಜನರ ಮನಸ್ಸು ಅನ್ನೋದು ಕುಸುಮ ಅಂದ್ರೆ ಒಂದು ಹೂವಿನಷ್ಟೇ ಮೃದುವಾಗಿರ್ತದೆ. ಆದ್ರೆ ಯಾರಾದ್ರೂ ಕೂಡ ತಿರುಗಿ ಬಿದ್ರ ವಜ್ರಕ್ಕಿಂತಲೂ ಕೂಡ ಕಠಿಣವಾಗಿರ್ತಕ್ಕಂಥ ನಿಲುವು ತಗೊಳ್ಳೋದಿಕ್ಕ ಯಾವಾಗ್ಲೂ ಸನ್ನದ್ಧಾಗಿರೋ ಯಾರು ಅಂದ್ರೆ ಅದು ನಮ್ಮ ಭಾರತೀಯರು ಅನ್ನೋದನ್ನ ನಾವು ಯಾವಾಗ್ಲೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನೊಳಗ ಇವತ್ತು ನಮ್ಮ ನಾಡಿನ ಮೇಲೆ, ನಮ್ಮ ಪವಿತ್ರವಾಗಿರ್ತಕ್ಕಂತಹ ಭಾರತ ದೇಶದ ಮೇಲೆ ಇವತ್ತು ಆ ಪಾಪಿ ರಾಷ್ಟ್ರದವರು ಇವತ್ತು ನಮ್ಗೇನು ಏನು ಏನು ಕಳ್ಳದಾರಿಯಿಂದ ಬಂದು ಕಳ್ಳದಾರಿಯಲ್ಲಿ ಬಂದು ನಮ್ಮ ದೇಶದಕ್ಕೆ ತೊಂದರೆ ಕೊಡ್ತಕ್ಕಂತಹ ಕೆಲಸ ಮಾಡಿದ್ರಲ್ಲ, ಅವರು ಕಳ್ಳದಾರಿ ಒಳಗೆ ಬಂದ್ರೆ ನೇರವಾಗಿ ದ್ವಾರ ಬಾಗಿಲದಿಂದಲೇ ನಿಮಗೆ ಬಂದು ನಿಮ್ಮನ್ನು ಹೊಡೆಯುವಂತಹ ತಾಕತ್ತು ಅದು ನಮ್ಮ ಭಾರತೀಯರಲ್ಲಿ ಐತಿ ಅನ್ನೋದನ್ನ ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಜೊತೆಗೆ ಇವತ್ತು ನಾವೇನ್ ಕಾವಿಧಾರಿಗಳದೀವಲ್ಲ, ನಾವೆಲ್ಲ ಮಠದೊಳಗ ಶಾಸ್ತ್ರವನ್ನ ಹೇಳ್ತಕ್ಕಂಥವ್ರು. ಆದ್ರ ಪ್ರಸಂಗ ಬಿತ್ತು ಅಂತಂದ್ರ ಶಾಸ್ತ್ರವನ್ನ ಬದಿಗಿಟ್ಟು ಶಸ್ತ್ರ ಹಿಡಿಲಿಕ್ಕೂ ಕೂಡ ತಯಾರಾಗಿದ್ದೀವಿ ಅನ್ನೋ ಮಾತನ್ನ ಇವತ್ತು ನಾನು ಈ ವೇದಿಕೆಯ ಮುಖಾಂತರವಾಗಿ ಹೇಳ್ತಾ, ಇವತ್ತೇನು ನಮ್ಮ ವೀರ ಯೋಧರಿಗೆ ನಾವು ಒಂದು ಗೌರವಪೂರ್ವಕವಾಗಿರ್ತಕ್ಕಂತಹ ನಮನವನ್ನು ಸಲ್ಲಿಸಲಿಕ್ಕೆ ನಾವೆಲ್ಲ ಏನು ಬಂದಿದೀವಲ್ಲ, ಈ ಒಗ್ಗಟ್ಟು ಅನ್ನುವಂಥದ್ದು ನಮ್ಮಲ್ಲಿ ಯಾವಾಗಲೂ ಕೂಡ ಇರಬೇಕು. ನಾನು ಯಾವಾಗಲೂ ಕೂಡ ಹೇಳುವಂಥದ್ದೇನು ಅಂತ ಕೇಳಿದ್ರೆ, ನಮ್ಮ ಇಡೀ ಭಾರತೀಯರು ಇವತ್ತು ನಾವೆಲ್ಲ ಹೇಗಿರ್ಬೇಕು ಅಂತ ಕೇಳಿದ್ರೆ, ನಮ್ಮ ಜಾತಿ ಅನ್ನೋದು ನಮ್ಮ ಮನೆಯ ಹೊಸ್ತಲು ಒಳಗಿರಬೇಕು. ಹೊರಗೆ ಬಂದ್ವಿ ಅಂದ್ರೆ ನಾವೆಲ್ಲರೂ ಕೂಡ ಭಾರತೀಯರು ಅನ್ನುವಂತಹ ಭಾವ ಅದು ನಮ್ಮದಾಗಿರಬೇಕು ಅಂತಕ್ಕಂಥದ್ದನ್ನ ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋಣ ಅನ್ನುವಂತಹ ಮಾತನ್ನು ಹೇಳ್ತಾ ಎಲ್ಲರಿಗೂ ಕೂಡ ವಂದನೆಗಳು ಸಲ್ಲಿಸಿ ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ. ಓಂ ಸೋಮ.
ಇವತ್ತ ಮಾಜಿ ಸೈನಿಕರು ಸೈನಿಕರಲ್ಲಿ ಏನದ ಅಂತ ಕೇಳಿದ್ರೆ ಸಿಂಧೂರ ಅಂತ. ಬಹುಶಃ ನಿಮ್ಗೆ ಅದ್ರ ಬಗ್ಗೆ ಒಂದೇ ಮಾತನ್ನ ಹೇಳ್ಬಿಡ್ತೀನಿ. ಮಹಾಭಾರತ ಯುದ್ಧದಂತ ಪ್ರಸಂಗದಲ್ಲಿ ದ್ರೌಪದಿ ತನ್ನ ಹಣಿಯ ಮೇಲಿನ ಕುಂಕುಮವನ್ನ ಬಿಟ್ಟ ಜಡಿಯನ್ನ ಬಿಟ್ಟಿದಳು. ಅವಾಗ ಕಟ್ಕೋ ಅಂತ ಪಾಂಡವ್ರು ಹೇಳಿದಾಗ ತಾಯಿ ದ್ರೌಪದಿ ಹೇಳ್ತಾ ಇದ್ದಾಳೆ, ನನ್ನ ಬಿಟ್ಟ ಜಡಿಯನ್ನ ನಾನು ಕಟ್ಟಂಗಿಲ್ಲ, ದುಷ್ಟನಾದ ದುಶ್ಯಾಸನವನ್ನ ರಕ್ತದ ತಿಲಕವನ್ನ ಹಣಿ ಹಚ್ಚಿದಾಗ ಮಾತ್ರ ಬಿಟ್ಟ ಮುಡಿಯನ್ನ ಕಟ್ತೀನಿ ಅಂದಳು. ಅದರಂತೆ ಇವತ್ತ ನಮ್ಮ ಭಾರತ ದೇಶದಲ್ಲಿ ಇವತ್ತ ದೇಶ ದ್ರೋಹಿಗಳು ಬಹಳಷ್ಟು ಮಂದಿ ಅದಾರ. ಅದರ ಜೊತೆಗೆ ಸಿಂಧೂರದ ಮಹತ್ವ ಏನು ಅಂತ ಹೇಳಿದ್ರೆ, ಮನಸ್ಸು ಬಂದ್ರೆ ಭದ್ರ ಕಾಳಿಯಾಗಿ ಸರ್ವರನ್ನು ಸಂಹಾರ ಮಾಡೋ ಶಕ್ತಿ ಒಬ್ಬರಲ್ಲಿ ಐತಿ ಅನ್ನತಕ್ಕಂಥ ಸಂದೇಶವನ್ನ ಇವ ನಮ್ಮ ದೇಶಕ್ಕೆ ಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ ಎಲ್ಲ ಪರಮ ಪೂಜ್ಯರು ಬಂದವರು, ಎಲ್ಲರೂ ಮಾತಾಡೋರು ಅದಾರ. ಇನ್ನೊಂದು, ಇವತ್ತು ಇದ್ರ ಮುಖಾಂತರವಾಗಿ ನಾವ್ ಏನು ಸಂದೇಶ ಕೊಡಾಕ ಇಷ್ಟಪಡ್ತೀವಿ ಜಿಲ್ಲೆ ವತಿಯಿಂದ ಅಂತ ಕೇಳಿದ್ರೆ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಮಹಾತ್ಮರು ಸಹಿತ ದೇಶದ ಜೊತೆಗೆ ಅದರ. ಅಂತ ಸಂದರ್ಭ ಬಂದ್ರೆ ದೇಶಕ್ಕಾಗಿ ಜೋಳಿಗೆಯನ್ನ ಹಾಕ್ಲಿಕ್ಕೆ ಸಿದ್ಧರಿದ್ದೇವೆ ಅನ್ನತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಅಂತ ಒಂದು ಸಂದೇಶವನ್ನು ನಾವೆಲ್ಲರೂ ಅಳವಡಿಸ್ಕೋಬೇಕು. ಎಲ್ಲ ಪರಮ ಪೂಜ್ಯರು ನಮ್ಮ ಜೊತೆಗೆ ಇದ್ದಾರ, ದೇಶದ ಜೊತೆಗೆ ಇದ್ದಾರೆ. ದೇಶ ಇದ್ರೆ ಮಠ, ಮಠ ಬರೀ ಮಠ ತಗೊಂಡು ಏನ್ ಮಾಡಕ್, ನೀವಿದ್ರ ಅಂದ್ರೆ ನಾವೇನ್ ಮಾಡ್ದಾಗ ಮಾಡಕ್ ಆಕೈತಿ ಅಂದಾಗ ಅಂಥ ಒಂದೆಲ್ಲ ಪೂಜ್ಯರು ಮಾತಾಡೋರು ಅದಾರ. ಆದ್ರ ಸಮಯ ಆಗೈತಿ. ಇವತ್ತ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಮ್ಮ ಕಾರ್ಯಕ್ರಮವನ್ನ ಏರ್ಪಡಿಸಿದಾರ.
ನಮ್ಮ ಭಾರತ ದೇಶದಲ್ಲಿ ನಡೆದಿರ್ತಕ್ಕಂಥ ಒಂದು ಕಿತಾಪತಿ, ಪಾಕಿಸ್ತಾನದ ಭಯೋತ್ಪಾದಕರು ಪಹಲ್ಗಾಮ್ ಹತ್ಯಾಕಾಂಡವನ್ನು ಮಾಡಿದರು. ಪಹಲ್ಗಾಮದಲ್ಲಿ ಇದರ ಸೇಡು ತೀರಿಸೋದಕ್ಕಾಗಿ ಅಮಾಯಕ ಇಪ್ಪತ್ತಾರು ಜನ ಯಾತ್ರಿಕರನ್ನ ಅತ್ಯಂತ ಹೇಯ ಹೇಯವಾಗಿ ಅವರನ್ನು ಕೊಂದಾಗಿದ್ದಾರೆ, ಹತ್ಯಾಕಾಂಡ ಮಾಡಿದರೆ. ಅದರ ಪ್ರತೀಕಾರವಾಗಿ ನಮ್ಮ ಎಲ್ಲ ಯಾವ ಶಿಷ್ಯರು ಕೂಡಿಕೊಂಡು ಬಹಳ ಜೋರತನದಿಂದ ನಮ್ಮ ಭಾರತ ದೇಶದ ಸ್ತ್ರೀ ಸೈನಿಕರು ಅವಶ್ಯವಾಗಿ ಎಲ್ಲರನ್ನ ಹೊಡೆದೋಡಿಸಿದರು. ಅದಕ್ಕಾಗಿ ಇವತ್ತಿನ ದಿವಸ ಇಂಥ ಪ್ರಾರಂಭದಲ್ಲಿ ಈ ಒಂದು ಯಾವ ಜೆಂಡಾ ದಿವಸ ತಿರಂಗ Tiranga Yatra ಅನ್ನುವಂಥ ಕಾರ್ಯಕ್ರಮಕ್ಕೆ ಅವಶ್ಯವಾಗಿ ಪ್ರಾರಂಭದಲ್ಲಿ ಸ್ವಲ್ಪ ವಿಘ್ನ ಬಂದರೂ ಕೂಡ ಈಗ ಸಹ ವರುಣ ದೇವ ಕೂಡ ಸಹಕಾರ ಕೊಟ್ಟಿದ್ದಾನೆ. ಅದಕ್ಕೆ ನಮ್ಮ ಅವಶ್ಯವಾಗಿ ಎಲ್ಲ ಇವತ್ತು ಎಲ್ಲ ಒಗ್ಗಟ್ಟಾಗಿದ್ದಾರೆ. ಎಲ್ಲ ಸರ್ವ ಸಣ್ಣ ಸಂತರು, ಮಹಾತ್ಮರು, ಎಲ್ಲ ಉದ್ಯೋಗದವರು, ಇಡೀ ಭಾರತೀಯರು ಒಂದಾಗಿ ಚೆಂದಾಗಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಏವಾಗಿ ಅದಕ್ಕೆ ಎಂದೆಂದಿಗೂ ಈ ಒಂದು ಅವಶ್ಯವಾಗಿ ಈ ಯಾವದ ಎಲ್ಲ ತಮ್ಮ ಎಲ್ಲ ಸ್ವಾಮೀಜಿಯವರು, ಎಲ್ಲ ಮಠಾಧೀಶರು ಹಾಗೂ ಸಂತ ಮಹಾತ್ಮರು, ಅಲ್ಲದೆ ಎಲ್ಲ ಉದ್ಯೋಗದವರು ಎಲ್ಲ ಇವತ್ತು ಒಂದಾಗಿ ಚೆಂದಾಗಿ ನಮ್ಮ ವೀರ ಸೈನಿಕರಿಗೆ ಒಂದು ಒಳ್ಳೆ ಯಶಸ್ಸನ್ನ, ದೈವಿ ಶಬ್ದವನ್ನ, ಒಂದು ಆತ್ಮಬಲವನ್ನ ಕೊಡುವುದಕ್ಕಾಗಿ ನಾವೆಲ್ಲ ಸೇರಿದ್ದೇವೆ. ಅವರಿಗೆ ಆತ್ಮಬಲ ಹೆಚ್ಚಾಗಿ ಪುನಃ ಮತ್ತೆ ನಮ್ಮ ದೇಶ ಎಲ್ಲೆಲ್ಲಿ ತೋರಿಸಿದೆ, ಭಾರತ ದೇಶದ ಸೈನಿಕರು ಎಂಥ ಶೂರು ಅನ್ನುವುದನ್ನು ಜಗತ್ತಿಗೆ ತೋರಿಸಿದ್ದಾಗಿದೆ. ಅದಕ್ಕಾಗಿ ಇವತ್ತು ಅವರ ಆತ್ಮಬಲ ಹೆಚ್ಚಿಗೆ ಎಲ್ಲರಿಗೂ ಇವತ್ತು ನಮ್ಮ ಭಾರತ ದೇಶಕ್ಕೆ ಅದಕ್ಕೆ ಎಷ್ಟೋ ಮಂದಿ ಪ್ರಾಣಾರ್ಪಣೆ ಮಾಡಿದ್ದಾರೆ. ಅದಕ್ಕಾಗಿ ಏ ಅದಕ್ಕಾಗಿ ಲತಾ ಮಂಗೇಶ್ಕರ್ ಕೂಡ ಒಂದು ಸುಂದರವಾದ ಗೀತವನ್ನಾದರೆ, ಆಯ್ ಮೇರೆ ವತನ್ ಕೆ ಲೋಗೋ ಜರ ಆಂಖ ಮೇ ಪಾನಿ ಬರಲು ಜೋ ಶಹೀದ್ ಹುಯಿ ಹೇ ಉನಕಿ ಜರ ಯಾದ್ ಕರೋ ಕುರ್ಬಾನಿ ಎಂಬ ಮಾತಿನೊಂದಿಗೆ ಅವರಿಗೆ ಅನೇಕ ಎಂದೆಂದಿಗೂ ಕುರ್ಬಾನವನ್ನು ನಾವು ಅರ್ಪಿಸೋಣ ಅಂತ ಈ ಮಾತಿನೊಂದಿಗೆ ಎರಡು ಮಂಗಲ ಮಾಡ್ತೀವಿ. ಹರ ಓಂ ಶಾಂತಿ ಶಾಂತಿ ಶಾಂತಿ.
ಮಾತಾ ಕಿ ಒಂದೇ ಒಂದೇ. ಇವತ್ತು ಎಲ್ಲ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಎಲ್ಲ ಸೈನಿಕರ ಮತ್ತು ದೇಶಭಕ್ತರ ಒಂದು ಸಮ್ಮುಖದಲ್ಲಿ ತಿರಂಗ ಯಾತ್ರೆ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಸಂಸ್ಕೃತದಲ್ಲಿ ಒಂದು ಮಾತದ, ರಾಷ್ಟ್ರಧ್ವಜೋ ರಾಷ್ಟ್ರಭಾಷಾ ರಾಷ್ಟ್ರಗೀತಂ ತಥೈವ ಚ ಏತಾನಿ ಮಾನಚಿಹ್ನಾನಿ ಸದೈವ ಹೃದಯ ಧಾರ್ಯತಾಮ್ ಅಂತ ಹೇಳ್ತಾರೆ. ಹಂಗ ಈ ರಾಷ್ಟ್ರಧ್ವಜ ಎಲ್ಲದ ಅಂದ್ರೆ ಇದು ಮ್ಯಾಲ ಕಾಣೋದು ಬರೀ ಸಂಕೇತ ಮಾತ್ರ. ನಿಜವಾದ ರಾಷ್ಟ್ರಧ್ವಜ ನಮ್ಮ ಹೃದಯದಲ್ಲಿದೆ, ಭಾರತೀಯರ ಹೃದಯದಲ್ಲದ. ಅಂತಹ ಧ್ವಜ, ಅಂತಹ ದೇಶ ಪ್ರೇಮ ನಮ್ಮೆಲ್ಲರಲ್ಲಿ ತುಂಬಿರುವುದರಿಂದಾಗಿಯೇ ಇವತ್ತಿಗೂ ಕೂಡ ಭಾರತ ಅಂದ್ರ ಕ್ಷಾತ್ರ ತೇಜದಿಂದ ಮೆರೆಯತಕ್ಕಂತಹ ದೇಶ ಇದು. ಇದೇ ದೇಶದಲ್ಲಿ ಒಬ್ಬ ಮಹಾರಾಣಾ ಪ್ರತಾಪ ಆಗಿ ಹೋದ, ಇದೇ ದೇಶದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರಾಗಿ ಹೋದ್ರು. ಅವರೆಲ್ಲ ಕಲಿಸಿದ್ದು ಏನು ಅಂದ್ರ ದೇಶ ಪ್ರೇಮವನ್ನು ಕಲಿಸಿದ್ರು. ಅವರೆಲ್ಲರೂ ಕೂಡ ಏನ್ ಕಲಿಸಿದ್ರು ನಮಗಂದ್ರ ದೇಶಕ್ಕಾಗಿ ಪ್ರಾಣವನ್ನೇ ಪಣಕ್ಕಿಡುವುದನ್ನು ಕಲಿಸಿದ್ರು. ಅಂತಹ ಒಂದು ದಿಟ್ಟ ಹೆಜ್ಜೆಯನ್ನ ಇಲ್ಲಿಯವರೆಗೂ ನಮ್ಮ ದೇಶದ ನಾಯಕರು ಇಡ್ತಾ ಬಂದಿದ್ದಾರ. ಆ ನಿಟ್ಟಿನಲ್ಲಿ ನಮ್ಮ ಸೈನಿಕರು ನೋಡ್ರಿ, ಅವ್ರದೇ ನೆಲದಾಗ ಹೋಗಿ, ಅವ್ರ ನೆಲ ಏನಲ್ಲ ನಮ್ಮದೇ ನೆಲ, ಆದ್ರೂ ಕೂಡ ಅವರು ಹೇಡಿಗಳು.
ಒಂದು ಕತ್ತಿತ್ತತ್ತ, ಅದು ಹುಲಿ ಚರ್ಮ ಹಾಕೊಂಡು ಹೆಂಗ ಬರ್ತಿತ್ತು ಹಂಗ ಪಾಕಿಸ್ತಾನದವರು ಅಂದ್ರೆ ಬರೀ ಬೆದರ್ಗೊಂಬಿದ್ದಂಗ. ಅಂತಹ ಬೆದರ್ಗೊಂಬೆ ಅಂಜಿಸ್ಲಾಕ ನಮ್ಮ ದೇಶದಲ್ಲಿ ಇರ್ತಕ್ಕಂಥವ್ರೆಲ್ಲ ಸೈನಿಕರು ಸಿಂಹ ಇದ್ದಂಗ. ಸಿಂಹ ಗರ್ಜನೆ ಇದೆ. ವಿಕ್ರಮಾರ್ಜಿತ ಸತ್ವಸ್ಯ ಸ್ವಯಮೇವ ಮೃಗೇಂದ್ರತ ಅನ್ನುವಂತಹ ಭಾರತೀಯರು ನಾವು. ಅದಕ್ಕಾಗಿ ಈ ದೇಶ ಯಾವತ್ತೂ ಕೂಡ ಬ್ರಹ್ಮ ತೇಜನೂ ಅದ, ಕ್ಷಾತ್ರ ತೇಜನೂ ಅದ. ಅದಕ್ಕೆ ನಾವು ಇಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಪ್ರಜೆ, ಪ್ರತಿಯೊಬ್ಬ ಸಣ್ಣ ಸಣ್ಣ ಮಕ್ಕಳು ಅವರಲ್ಲಿ ತಿರಂಗಾ ಯಾತ್ರೆಯ ಮೂಲಕ, ಈ ರಾಷ್ಟ್ರ ಧ್ವಜದ ಯಾತ್ರೆಯ ಮೂಲಕ ನಾವೆಲ್ಲರೂ ಮತ್ತೊಮ್ಮೆ ಈ ದೇಶವನ್ನ ವಿಶ್ವಗುರುವಾಗಿಸುವ ನಿಟ್ಟಿನಲ್ಲಿ, ಬರೇ ಪಾಕಿಸ್ತಾನ ಅನ್ಸುದಟ್ಟೆ ನಮ್ಮ ಕೆಲಸ ಅಲ್ಲ, ವಿಶ್ವದ ಬಲಿಷ್ಠ ರಾಷ್ಟ್ರಗಳಿಗೆ ಕೂಡ ಅತ್ಯಂತ ಸಶಸ್ತ್ರ ಸಂದೇಶ ಅನ್ನುವಂತ ಮಾತನ್ನ ಈ ಆಪರೇಷನ್ ಸಿಂಧೂರ್ ತೋರಿಸಿಕೊಟ್ಟಿದೆ. ಅದಕ್ಕ ನಾವೆಲ್ಲರೂ ಒಗ್ಗಟ್ಟಾಗಿ ಈ ದೇಶಕ್ಕೆ ಬೆನ್ನೆಲುಬಾಗಿ ನಿಲ್ಲೋಣ ಅಂತ ಹೇಳ್ತಾ ಎರಡು ಮಾತುಗಳು ತಾಯಿ ಭಾರತೀಯ ದಿವ್ಯ ಪಾದ ಪದ್ಮಗಳಿಗೆ ಸಮರ್ಪಿತ.
ಅದು ನಿಲ್ಬೇಕಂತ ತಿಳ್ಕೊಂಡೆ ಬಹುತೇಕ ಎಂತೆಂಥವರೆಲ್ಲ ತಲೆ ಬೋಳಿಸಿಕೊಂಡು ತಲೆ ಮ್ಯಾಲ ಅಭಿಷೇಕ ಮಾಡಿಸಿಕೊಂಡು ರಾಜರಾದವರದಾರ. ಇದೀಗ ಸ್ವಾಮೀಜಿಯವರು ಹೇಳಿದ್ರು, ಅರಣ್ಯದಲ್ಲಿರ್ತಕ್ಕಂಥ ಸಿಂಹ ಅದು ತಲೆ ಬೋಳಿಸಿಕೊಂಡು ಸಿಂಹರಾಜ ಅನಿಸ್ಕೊಂಡಿದ್ದಲ್ಲ, ಸ್ವತಃ ಶೂರತನದಿಂದ ಆ ಏನು ಶೂರ ಸಿಂಹ ರಾಜ ಅಂತ ಅನಿಸ್ಕೊಂಡಂಗ ಈ ಏನ ಆ ರಾಜರೇನು ಮಾಡ್ಬೇಕಂತಾರಲ್ಲ, ಆ ರಾಜರ ಬಣ್ಣ ಇವತ್ತಿನ ದಿವಸ ಮೇಘರಾಜ ತೊಳೆದ ಅಂತ ತಿಳ್ಕೊಳ್ಬಹುದು ನಾವು. ಅದಕ್ಕಾಗಿ ತೊಳೆದ ಬಳಿಕ ನಮ್ಮ ಏನದರಲ್ಲ ಈ ದೇಶದಲ್ಲಿರ್ತಕ್ಕಂಥ ಸೈನಿಕರು ಸಿಂಹರಾಜ ಇದ್ದಂಗ ನಮ್ಮ ದೇಶದಲ್ಲಿ ಅವರನ್ನ ಸದೆಬೆಡೆದು ದೇಶವನ್ನ ಸ್ವತಂತ್ರಗೊಳಿಸಿ ಎಲ್ಲೆಲ್ಲಿ ಆ ಸಿಂಧೂರ ಅಳಕಿಸಿದಾರ ಅವರ ಸಿಂಧೂರವನ್ನ ಅಳಕಿಸಿ ನಮ್ಮ ದೇಶದಲ್ಲಿರ್ತಕ್ಕಂಥ ಸಿಂಧೂರವನ್ನ ಸದಾ ಜಾಗೃತಿಯಾಗಿ ಮಾಡಿಸಲು ಸುಖವಾಗಿ, ಅವರಿಗೆ ಹುಮ್ಮಸ್ಸನ್ನ ತುಂಬಿಸಲು ಸುಖವಾಗಿ ಈ ಕಾರ್ಯಕ್ರಮವನ್ನ ತಿರಂಗ ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ.